ಒಂದು ಕೆ ಜಿ ಅಕ್ಕಿಗೆ ಮೈ ಮಾರುವವಳು ವ್ಯಭಿಚಾರಿ, ಒಂದು ಸಾವಿರ ಹಣಕ್ಕೂ ಮೈ ಮಾರುವವಳು ವ್ಯಭಿಚಾರಿ, ಒಂದು ಲಕ್ಷಕ್ಕೂ ಮೈ ಮಾರುವವಳು, ಐವತ್ತು ಲಕ್ಷಕ್ಕೆ ಮೈ ಮಾರುವವಳು, ಒಂದು ಕೋಟಿಗೆ ಮೈ ಮಾರುವವಳು, ದೊಡ್ಡ ಸೆಲೆಬ್ರಿಟಿ, ವಿ ಐ ಪಿ. ಹಾಗಾದರೆ ಪುರುಷರೇನು? ವಿಡಿಯೋ ಪೂರ್ತಿ ನೋಡಿ ಯೂಟ್ಯೂಬ್ ಚಾನಲ್ನಲ್ಲಿ. ನನ್ನ ಆತ್ಮೀಯ ನಡೆದಾಡುವ ದೇವರುಗಳಿಗೆ ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ವಿಷಯಕ್ಕೆ ಬರ್ತೇನೆ. ನನ್ನ ರೀ ಮೈಂಡ್ಸೆಟ್ ವರ್ಕ್ಶಾಪ್ಗೆ ಬಂದ ಒಂದು ತಾಯಿಯ ದುಃಖದ ಮಾತು, ಅವರು ಹೇಳಿದ ವಿಷಯವನ್ನೇ ನಾನು ನಿಮಗೆ ಈಗ ಹೇಳುವುದು. ಅವರು ಬಂದ ಕಾರಣ ಕೇಳಿದರೆ, ಎಲ್ಲ ಮಂತ್ರವಾದಿಗಳ ಹತ್ತಿರ ಹೋಗಿ ಆಗಿದೆ ಆಗಿದೆ ಎಲ್ಲ ಡಾಕ್ಟ್ರುಗಳ ಹತ್ತಿರ ಹೋಗಿ ಆಗಿದೆ. ಒಂದು ಎಲರ್ಜಿ, ಸೊಂಟದಿಂದ ಕೆಳಗೆ ಎಲ್ಲ ಎಲರ್ಜಿ ಆಗಿದೆ. ಮಂತ್ರವಾದಿಗಳು ಹೇಳ್ತಾರೆ ದೋಷದಿಂದ ಬಂದದ್ದು ಅಂತ, ನಾಗನ ದೋಷ, ಸರ್ಪ ಸಂಸ್ಕಾರ ಪೂಜೆ ಮಾಡಿದರೆ ಸರಿಯಾಗ್ತದೆ ಅಂತ. ಸರ್ಪ ಸಂಸ್ಕಾರ ಪೂಜೆ ಮಾಡಿದರೂ ಕೂಡ ಈ ಅಲರ್ಜಿ ಕಮ್ಮಿ ಆಗಲಿಲ್ಲ. ಅವರು ಇನ್ನೊಂದು ಸಲ ಹೇಳ್ತಾರೆ, ಸುಬ್ರಹ್ಮಣ್ಯದಲ್ಲಿ ಮಾಡಿದ್ದು, ದೇವಸ್ಥಾನದಲ್ಲಿ ಮಾಡಿದ್ದು ಸರಿಯಾಗಲಿಲ್ಲ, ಅಲ್ಲಿ ಪ್ರೈವೇಟ್ನಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಸರಿಯಾಗ್ತದೆ ಅಂತ, ಅಲ್ಲಿ ಮಾಡಿ ಆಯಿತು ಅಂತ. ಜ್ಯೋತಿಷಿಗಳ ಹತ್ತಿರ ಹೋದರೆ ಅವರು ಗ್ರಹಗಳ ದೋಷ, ಕುಟುಂಬದ ದೋಷ, ನಾಗನ ದೋಷ. ದೈವದ ಬರಿ ದೈವದ ಹತ್ತಿರ ಹೋದರೂ ಆದರೂ ಅದು ಹೇಳೋದು ಪಿತೃದೋಷ, ಪಿತೃಶಾಪ. ಪರಿಹಾರ ಅಂತೂ ಆಗಲಿಲ್ಲ ಗುರೂಜಿ. ಡಾಕ್ಟ್ರುಗಳಿಗೆ ರೋಗ ಏನು ಅಂತ ಗೊತ್ತಾಗೋದಿಲ್ಲ, ಚರ್ಮದ ಎಲರ್ಜಿ. ಅಂದರೆ ಈ ಪರಪುರುಷನ ಸಂಪರ್ಕ ಮಾಡಿದಾಗ ನಾನಾ ಥರದ ಕಾಯಿಲೆಯವರು ಇರ್ತಾರೆ, ಪುರುಷರು ಕೂಡ. ಅವರಿಂದ ಕೆಲವು ಅಂಟು ರೋಗ ಈ ಹೆಂಗಸಿಗೆ ಬಂದಿದೆ. ಅದಕ್ಕೆ ಖರ್ಚು ಮಾಡೋದು ಎಲ್ಲ ಮಾಡಿ ಆಗಿದೆ. ಕೊನೆಗೆ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿ ನನ್ನ ಹತ್ತಿರ ಬಂದರು ಈ ಎಲರ್ಜಿ ಸಮಸ್ಯೆಗೆ, ನಿಮ್ಮಲ್ಲಿ ಏನಾದರೂ ಪರಿಹಾರ ಉಂಟಾ ಅಂತ. ನಾನು ಪರಿಹಾರ ಕೊಡುವುದಿಲ್ಲ, ಮಾರ್ಗದರ್ಶನ ಹೇಳಿಕೊಡ್ತೇನೆ. ನಿಮ್ಮ ಶರೀರದಲ್ಲಿ ಮೆಡಿಕಲ್ ಮತ್ತು ಮೆಡಿಸಿನ್ ಇದೆ, ಅದನ್ನು ನಿಮ್ಮ ತಿನ್ನುವಂಥ ಆಹಾರದ ಮುಖಾಂತರ, ಪ್ರಾಣಾಯಾಮದ ಮುಖಾಂತರ, ಯೋಗದ ಮುಖಾಂತರ ನಿಮ್ಮ ಶರೀರಕ್ಕೆ ಪ್ರಾಣಶಕ್ತಿ ಹೆಚ್ಚಿಸಿದಾಗ ಸರ್ವರೋಗವು ನಿಮ್ಮಿಂದಲೇ ದೂರ ಆಗ್ತದೆ ಅಂತ ನನ್ನ ಒಂದು ನೇರವಾದ ಮಾತು. ಅದಕ್ಕೆ ರಾಜಿಲ್ಲ. ಅದಕ್ಕೆ ಸಾಧನೆ ಮಾಡಬೇಕು. ಒಂದು ಗಂಟೆ ಜಪಕ್ಕೆ ಕೂತ್ಕೊಳ್ಬೇಕು. ನಾನು ಕೊಡುವಂಥ ರಹಸ್ಯವಾದ ಮಂತ್ರವನ್ನು ಜಪಿಸಲಿಕ್ಕೆ ರೆಡಿ ಇರಬೇಕು. ಪುರ್ಸೊತ್ತಿಲ್ಲ, ಸಮಯ ಇಲ್ಲ ಅಂತ ಹೇಳಿದರೆ ಆಗುವುದಿಲ್ಲ. ಜಪಿಸಲಿಕ್ಕೆ ರೆಡಿ ಇದ್ದರೆ ನಾನು ರಹಸ್ಯವಾದ ಬೀಜ ಮಂತ್ರವನ್ನು ನಿಮಗೆ ಹೇಳಿಕೊಡ್ತೇನೆ. ಆಯಿತು ಗುರುಜಿ, ಹೇಳಿಕೊಡಿ. ಇದಕ್ಕೆ ಮಡಿ ಮೈಲಿಗೆ ಇಲ್ವಾ? ನಾನು ದುಡ್ಡಿಗೋಸ್ಕರ, ಸಂಸಾರವನ್ನು ಸಾಕಲಿಕ್ಕೋಸ್ಕರ ವ್ಯಭಿಚಾರ ಕೆಲಸವನ್ನು ಮಾಡ್ತೇನೆ. ಪರವಾಗಿಲ್ಲ, ನೀವು ಮಾಡುವುದು ನಿಮ್ಮ ಕಷ್ಟದ ಒಂದು ಪರಿಸ್ಥಿತಿಗೆ ಮಾಡುವುದು. ಅದು ನಿಮ್ಮ ಶಾರೀರಿಕವಾದ ಸಮಸ್ಯೆ. ಮಾನಸಿಕವಾದ ಸಮಸ್ಯೆ ನಿಮ್ಮ ಆತ್ಮಕ್ಕೆ ಸಂಬಂಧ ಇಲ್ಲ. ಆತ್ಮಕ್ಕೆ ನೈವೇದ್ಯ ಪರಮಾತ್ಮನ ನಾಮಸ್ಮರಣೆ ಜಪ. ಶರೀರಕ್ಕೆ ನಿಮಗೆ ಮಡಿ ಮೈಲಿಗೆ ಅಂತ ಬರುವುದಿಲ್ಲ. ನೀವು ಮಕ್ಕಳನ್ನು ಸಾಕಬೇಕಾದ್ರೆ ನೀವು ನಾನು ಬೇಡ, ನೀವು ಅಂಥ ಕೆಲಸಕ್ಕೆ ಹೋಗಬೇಡಿ ಅಂತ ಹೇಳಿದರು, ನೀವು ನಿಮ್ಮ ಸಮಸ್ಯೆಯನ್ನು ಹೇಳಿದ್ದೀರಿ. ಯಾವುದೇ ಒಂದು ಬಟ್ಟೆ ಅಂಗಡಿಗೆ ಕೆಲಸಕ್ಕೆ ಹೋದರೆ ಹತ್ತು ಸಾವಿರ ಹನ್ನೆರಡು ಸಾವಿರ ಸಂಬಳ ಕೊಡ್ತಾರೆ. ಗಂಡ ಎರಡು ಮಕ್ಕಳನ್ನು ಬಿಟ್ಟು ಕೈಕೊಟ್ಟಿದ್ದಾನೆ. ಕೋರ್ಟು ಕಚೇರಿ ಅಲೆದಾಡಿ ಅಲೆದಾಡಿ ಕೊನೆಗೆ ಅಲ್ಲಿ ಒಬ್ಬ ಒಬ್ಬಳು ವ್ಯಭಿಚಾರಿ ಸಿಕ್ಕಿದರು. ಅವಳು ನನ್ನನ್ನು ಅವಳ ದಂಧೆಗೆ ಕರ್ಕೊಂಡು ಹೋದಳು. ಅಲ್ಲಿ ನನಗೆ ತಿಂಗಳಿಗೆ ಒಂದು ಮೂವತ್ತು ಸಾವಿರ ಐವತ್ತು ಸಾವಿರ ಸಂಬಳ ಆಗ್ತದೆ. ಮಕ್ಕಳನ್ನು ಸಾಕ್ತೇನೆ. ಗಂಡ ವಿಚ್ಛೇದನ ಕೊಡುವುದಿಲ್ಲ ಅಂತ ಹೇಳಿ ಕೋರ್ಟು ಮುಖಾಂತರ ವಿಚ್ಛೇದನ ಕೊಡುವುದಿಲ್ಲ ಕೊಡುವುದಿಲ್ಲ ಅಂತ ಹೇಳಿ ಕೊನೆಗೆ ಸಾಯುವವರೆಗೆ ಅವನು ಕೊಡಲೇ ಇಲ್ಲ. ಅವನು ಜೀವದಲ್ಲಿರುವಾಗಲೇ ನಾನು ಮದುವೆ ಮಾಡಬೇಕಂತ ಇದ್ದೆ. ಆದರೆ ಮದುವೆ ಮದುವೆ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಅವನು ಸಾಯಲೂ ಇಲ್ಲ, ವಿಚ್ಛೇದನ ಕೊಡಲೂ ಇಲ್ಲ, ಕೊನೆಗೆ ಸತ್ತ. ನಾನು ಈ ದಂಧೆಗೆ ಇಳಿದೆ, ಮಕ್ಕಳನ್ನು ಸಾಕ್ತಾ ಇದ್ದೇನೆ. ಆದರೆ ನನಗೆ ಚರ್ಮದ ಎಲರ್ಜಿ ಕಿರಿಕಿರಿ ಆಗ್ತಾ ಉಂಟು. ಇದರಿಂದ ಮಂತ್ರವಾದಿಗಳು ಕೂಡ ಒಂದು ದಿವಸ ನಮ್ಮ ಜೊತೆ ಮಲಗು, ನನ್ನ ಜೊತೆ ಮಲಗು, ನಿನಗೆ ನಾನು ಫ್ರೀಯಾಗಿ ನಿನ್ನ ಚರ್ಮದ ಸಮಸ್ಯೆಗೆ ಮಾರ್ಗದರ್ಶನ ಕೊಡ್ತೇನೆ, ಪರಿಹಾರ ಕೊಡ್ತೇನೆ ಅಂತ ಹೇಳಿದವರುಂಟು. ನಾನು ಅಲ್ಲಿ ಹೋಗಿ ಅವರ ಜೊತೆ ಮಲಗಿದ್ದುಂಟು. ಅದಕ್ಕೋಸ್ಕರ ನಾನು ಹೇಳುವುದು, ನೀವು ಈ ರೀ ಮೈಂಡ್ಸೆಟ್ ವರ್ಕ್ಶಾಪ್ಗೆ ಬಂದರೆ ಜ್ಯೋತಿಷ ಜ್ಯೋತಿಷಿ ಕಡೆ ಹೋಗುವುದು ಅಲೆಯುವುದು ನಿಲ್ಲುತ್ತದೆ. ನೀವು ಸರ್ಪ ಸಂಸ್ಕಾರ ಮಾಡುವುದು ನಿಲ್ತದೆ. ಯಾಕೆಂತ ಕೇಳಿದರೆ ಸಚಿನ್ ತೆಂಡೂಲ್ಕರ್ ಸಾಧನೆ ಮಾಡಿ ಸಚಿನ್ ತೆಂಡೂಲ್ಕರ್ ಆದದ್ದು. ಸಾಧನೆ ಮಾಡಿದರೆ ಸುಮ್ಮನೆ ಆಗುವುದಿಲ್ಲ.
ಯಾವ ಪೂಜೆಯೂ ಮಾಡಿದರೆ ಆಗುವುದಿಲ್ಲ. ಮತ್ತೆ ಕೋಟಿಗಟ್ಟಲೆ ಜನ ಸರ್ಪ ಸಂಸ್ಕಾರ ಪೂಜೆ ಮಾಡಿದ್ದಾರೆ. ಸಚಿನ್ ತೆಂಡೂಲ್ಕರ್ ಮಾಡಿ ದೊಡ್ಡ ಸೆಲೆಬ್ರಿಟಿ ಆದಂತ ಯಾರಿಗೂ ಏನು ಪ್ರಯೋಜನ ಆಗಲಿಲ್ಲ. ನಿಮ್ಮ ಒಳಗಡೆ ದೇವರಿದ್ದಾರೆ. ನಿಮ್ಮನ್ನು ನಾನು ನಡೆದಾಡುವ ದೇವರುಗಳು ಅಂತ ಹೇಳ್ತಿದ್ದೇನೆ. ಹಾಗಾದರೆ ನಿಮ್ಮ ಶರೀರದ ಬಗ್ಗೆ ನಿಮಗೆ ಯಾಕೆ ಸಾಧನೆ ಮಾಡಿ ನಿಮ್ಮ ದೈವತ್ವವನ್ನು ಜಾಗ್ರತೆ ಮಾಡಲಿಕ್ಕೆ ಆಗುವುದಿಲ್ಲ? ಒಂದನೇದು ನಿಮ್ಮ ಶರೀರ ಒಂದು ದೊಡ್ಡ ಕ್ಷೇತ್ರ. ನಾನು ಹೇಳುವುದಲ್ಲ, ಭಗವದ್ಗೀತೆ ಹೇಳ್ತದೆ. ನಾನು ಸಾಧನೆ ಮಾಡಿ ನೋಡಿದ್ದೇನೆ, ಮೂವತ್ತು ವರ್ಷ ಸಾಧನೆ ಮಾಡಿ ನಾನು ಯಾರಂತ ನನಗೆ ಅನುಭವ ಆಗಿದೆ. ನಿಮಗೆ ಅನುಭವ ಆಗಬೇಕಾದ್ರೆ ನೀವು ಸಾಧನೆ ಮಾಡಿ. ನಿಮ್ಮ ಸಕಲ ದೋಷಗಳು, ಸಕಲ ಪಾಪಗಳು, ನಿಮ್ಮ ದರಿದ್ರಗಳು ದೂರ ಆಗ್ತದೆ. ಶಾಂತಿ, ಸಮಾಧಾನ, ನೆಮ್ಮದಿ, ಆನಂದ ಸಿಗ್ತದೆ. ಸಾಧನೆ ಮಾಡಬೇಕು. ಅದೇ ಮಾರ್ಗದರ್ಶನವನ್ನು ನಾನು ಆ ತಾಯಿಗೆ ಹೇಳಿಕೊಟ್ಟೆ. ಮೂರು ತಿಂಗಳಿನಲ್ಲಿ ಆ ವಿಷ್ಣು ಸಹಸ್ರನಾಮದ ಕೆಲವು ರಹಸ್ಯವಾದ ಕೆಲವು ಶ್ಲೋಕಗಳಿರ್ತದೆ, ರಹಸ್ಯ ಬೀಜ ಮಂತ್ರ ಇರ್ತದೆ. ಅದನ್ನೆಲ್ಲ ಜಪಿಸಿದಾಗ ಪರಮಾತ್ಮನಿಗೆ ಆಗದು ಯಾವುದಿಲ್ಲ. ಹಾಗಾದರೆ ಇಲ್ಲಿ ಮಡಿಮೈಲಿಗೆ ಬರ್ತದೆ. ಮಡಿಮೈಲಿಗೆ ದೇವರಿಗೆ ಇಲ್ಲ, ದೈವಕ್ಕೂ ಇಲ್ಲ. ನೀವು ತಿನ್ನುವಂಥ ಆಹಾರ ಹೊಟ್ಟೆಪಾಡಿಗೋಸ್ಕರ ಶರೀರದ ಒಂದು ಸಾಕಬೇಕಲ್ಲ, ಶರೀರವನ್ನು ನೀವು ದಷ್ಟಪುಷ್ಟ ಮಾಡಬೇಕಾದರೆ ಆಹಾರವನ್ನು ನೀವು ತಿನ್ನಲೇಬೇಕು. ಆತ್ಮಕ್ಕೆ ನೈವೇದ್ಯ ಕೊಡುವುದು ದೇವರ ನಾಮಸ್ಮರಣೆ. ಇನ್ನೊಂದು ವಿಷಯ ಬರ್ತದೆ ಇಲ್ಲಿ, ವ್ಯಭಿಚಾರ ಅಂತ ಹೇಳಿದಾಗ. ಯೇಸು ಸ್ವಾಮಿಯ ಬಳಿ ಒಂದು ನೂರು ಜನ ಒಂದು ವ್ಯಭಿಚಾರಿಯನ್ನು ಎಳೆದುಕೊಂಡು ಹೋಗ್ತಾರೆ. ಎಳೆದುಕೊಂಡು ಹೋಗಿ ಯೇಸು ಸ್ವಾಮಿಯ ಮುಂದೆ ನಿಲ್ಲಿಸ್ತಾರೆ. ಯೇಸು ಸ್ವಾಮಿ ಕೇಳ್ತಾರೆ, ಏನು ನಿಮ್ಮ ಸಮಸ್ಯೆ? ಆವಾಗ ಈ ವ್ಯಭಿಚಾರಿಯನ್ನು ಕೊಂಡು ಹೋಗಿದ್ದವರು ಹೇಳ್ತಾರೆ, ಇವರು ವ್ಯಭಿಚಾರಿ ವ್ಯಭಿಚಾರ ಮಾಡ್ತಿದ್ದಾರೆ, ನಮ್ಮ ಪರಿಸರದ ಯುವಕರನ್ನೆಲ್ಲ ಹಾಳು ಮಾಡ್ತಿದ್ದಾರೆ, ಅದಕ್ಕೆ ನಮ್ಮ ಊರಿನ ಪದ್ಧತಿ ಪ್ರಕಾರ ಪ್ರಕಾರ ಅವರನ್ನು ಕಲ್ಲಿನಲ್ಲಿ ಹೊಡೆದು ಸಾಯಿಸುತ್ತೇವೆ ನಾವು, ನೀವು ಏನು ಹೇಳುತ್ತೀರಿ ಅಂತ. ಅದಕ್ಕೆ ಯೇಸು ಸ್ವಾಮಿ ಹೇಳಿದರು, ನೀವೆಲ್ಲರೂ ಇದುವರೆಗೆ ಯಾವ ತಪ್ಪನ್ನು ಮಾಡಲಿಲ್ವಾ? ನಿಮ್ಮ ಹೃದಯಕ್ಕೆ ಕೈಯಿಟ್ಟು ಒಂದು ಪ್ರಮಾಣ ಮಾಡಿ, ನಾವೆಲ್ಲ ಇದುವರೆಗೆ ಯಾವ ತಪ್ಪನ್ನೂ ಮಾಡಿಲ್ಲ, ಇದುವರೆಗೆ ಒಂದು ನಾಯಿ ಬೆಕ್ಕಿಗೂ ಕಲ್ಲಿನಲ್ಲಿ ಹೊಡೆದಿಲ್ಲ, ನಿಮ್ಮ ಹೃದಯಕ್ಕೆ ಕೈಯಿಟ್ಟು ಪ್ರಮಾಣ ಮಾಡಿ. ಆದ ಮೇಲೆ ನೀವು ಎಲ್ಲ ಸಹಚರರು ಒಳ್ಳೆಯವರಂತಾದರೆ ಅವಳನ್ನು ಕಲ್ಲಿನಲ್ಲಿ ಹೊಡೆದು ಸಾಯಿಸಿ ಅಂತ.
ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಜಾರಿ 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 ಕೊನೆಗೆ ಒಬ್ಬನೇ ಒಬ್ಬಳೇ ಉಳಿತಾಳೆ, ವೇಶ್ಯಾವಾಟಿಕೆ ಮಾಡಿದವಳು ವ್ಯಭಿಚಾರಿ. ಆವಾಗ ವ್ಯಭಿಚಾರಿ ಹೇಳ್ತಾಳೆ, ಸ್ವಾಮಿ ನಾನು ಹೌದು ತಪ್ಪು ಮಾಡಿದ್ದೇನೆ, ನನಗೆ ನೀವು ಏನು ಶಿಕ್ಷೆ ಬೇಕಾದರೂ ಕೊಡಿ, ನಾನು ಆ ಶಿಕ್ಷೆಯನ್ನು ಅನುಭವಿಸ್ತೇನೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ನಿನ್ನ ಆತ್ಮಕ್ಕೆ ಗೊತ್ತುಂಟು ನೀನು ತಪ್ಪು ಮಾಡೋದು, ಪರಮಾತ್ಮನಿಗೆ ಗೊತ್ತುಂಟು ನೀನು ತಪ್ಪು ಮಾಡೋದು, ನಾನು ನಿನಗೆ ಶಿಕ್ಷೆ ಕೊಡಲಿಕ್ಕೆ ನಾನು ಯಾರು, ನೀನು ಹೋಗು ಅಂತ. ಅದಕ್ಕೋಸ್ಕರ ಈ ನಮ್ಮ ಭಾರತ ದೇಶದಲ್ಲಿ ತಪ್ಪು ಮಾಡದವರು ಯಾರೂ ಇಲ್ಲ. ತಪ್ಪನ್ನು ಒಪ್ಪಿಕೊಳ್ಳುವುದು ತುಂಬ ಕಮ್ಮಿ ಜನ. ನಮ್ಮ ಹತ್ರ ಬರ್ತಾರೆ ಕೆಲವರು, ಸತ್ಯವನ್ನು ಹೇಳ್ತಾರೆ, ಜ್ಯೋತಿಷಿಗಳನ್ನು ನಂಬ್ತಾರೆ, ಮಂತ್ರವಾದಿಗಳನ್ನು ನಂಬ್ತಾರೆ, ಅಷ್ಟ ಈ ಪ್ರಶ್ನೆ ಹೇಳ್ತಾರಲ್ಲ ಅವರನ್ನು ನಂಬ್ತಾರೆ, ಕೊನೆಗೆ ಸೋತು ಸುಣ್ಣಾಗ್ತಾರೆ. ಅದಕ್ಕೋಸ್ಕರ ಸತ್ಯ ನಿಮ್ಮ ಮುಂದೆ ಇಟ್ಟಿದ್ದೇನೆ, ಸರಿಯಾ ತಪ್ಪು ಅಂತ ನೀವು ತಿಳಿದುಕೊಳ್ಳಿ. ಆದಷ್ಟು ನಿಮ್ಮನ್ನು ನೀವು ಗುರುತಿಸಿ. ನೀವು ನಿಮ್ಮ ಒಳಗಡೆ ಒಂದು ಅಗೋಚರವಾದ ಶಕ್ತಿ ಇದೆ, ಆ ಶಕ್ತಿಯಿಂದಲೇ ನಾವೆಲ್ಲ ಮಾತಾಡ್ತೇವೆ, ಊಟಾದಿಗಳನ್ನು ಮಾಡ್ತೇವೆ, ಪ್ರತಿನಿತ್ಯದ ಕೆಲಸಗಳನ್ನು ಮಾಡ್ತೇವೆ. ನಾವು ಹೇಳ್ತೇವೆ ನಾನು ಮಾಡಿದ್ದು ನಾನು ಮಾಡಿದ್ದು ಅಂತ. ನಾನು ಮಾಡೋದು ನೀವು ಮಾಡೋದು ಯಾವುದಿಲ್ಲ, ನಿಮ್ಮ ಒಳಗಿರುವಂಥ ಶಕ್ತಿ ಮಾಡ್ತದೆ. ಅದನ್ನು ತಿಳಿದುಕೊಳ್ಳಬೇಕಾದರೆ ಒಳ್ಳೆ ಗುರುಗಳು ಸಿಗಬೇಕು. ಸಿಗಲಿಕ್ಕೂ ಕೂಡ ಕಷ್ಟ. ನಿಮ್ಮ ಪ್ರಾರಬ್ಧ, ನಿಮ್ಮ ಸಂಚಿತ ಕರ್ಮ ದೂರ ಆಗದೆ ನಿಮಗೆ ಸಿಗುವುದಿಲ್ಲ. ನನ್ನ ಮಾತನ್ನು ಇದುವರೆಗೆ ತಾಳ್ಮೆಯಿಂದ ಕೇಳಿದ್ದೀರಿ, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಶ್ರೀರಾಮ್.